ಮಾಧುರಿ ಮರಳಿ ಬಾ, ಶೇಡಬಾಳದಲ್ಲಿ ಸಮುದಾಯದ ಮೌನ ಆಕ್ರೋಶ. ಹೌದು, ಒಂದು ಆನೆಗಾಗಿ ಸಾವಿರಾರು ಜನ ಬೀದಿಗೆ ಇಳಿಯುವುದು ನಿಜಕ್ಕೂ ಅಚ್ಚರಿಯಲ್ಲವೇ? ಆದರೆ ಇದು ವಾಸ್ತವ. ಶೇಡಬಾಳ ಪಟ್ಟಣದಲ್ಲಿ ನಡೆಯಿತು ಇತಿಹಾಸದ ಮೌನ ಮೆರವಣಿಗೆ. ಪುಟ್ಟ ಮಕ್ಕಳು ಫಲಕ ಹಿಡಿದುಕೊಂಡು "ನಮ್ಮ ಆನೆ ನಮ್ಮ ಹಕ್ಕು" ಎಂದು ಘೋಷಣೆ ಕೂಗುತ್ತಾ ಜೈನ ಸಮಾಜದ ಮಾಧುರಿ ಆನೆಯನ್ನ ದಾರಿ ತಪ್ಪಿಸಿ ಗುಜರಾತಿನ ವನತಾರ ಅಭಯಾರಣ್ಯಕ್ಕೆ ಕರೆದೊಯ್ಯಲಾಗಿದೆ ಎಂಬ ಆರೋಪ ಕೇಳಿ ಬಂದಿದೆ. ಹೌದು, ಮಹಾರಾಷ್ಟ್ರದ ಜೈನ ಮಠದ ಆನೆ ಕನ್ನಡಿಗರ ಮನದಲ್ಲೂ ಮನೆ ಮಾಡಿದೆ. ಮಾಧುರಿ ಮರಳಿಸುವಂತೆ ಕಾಗವಾಡ ತಾಲೂಕಿನ ಶೇಡಬಾಳದಲ್ಲೂ ಜನ ಪಟ್ಟು ಹಿಡಿದಿದ್ದು, ಪ್ರಮುಖ ರಸ್ತೆಗಳಲ್ಲಿ ಮೌನ ಮೆರವಣಿಗೆ ಮಾಡುವ ಮೂಲಕ ಭಾವನಾತ್ಮಕ ಸಂದೇಶ ಸಾರಿದ್ದಾರೆ. ಧರ್ಮ ಭಿನ್ನ, ಜಾತಿ ಬೇರೆ, ಆದರೆ ಮನಸ್ಸು ಒಂದೇ. ಜೈನ, ಹಿಂದೂ, ಮುಸ್ಲಿಂ ಎಲ್ಲರೂ ಒಂದಾಗಿ ಮೌನದಿಂದ ಗಟ್ಟಿಯಾದ ಧ್ವನಿಯಿಂದ "ಮಾಧುರಿ ಮರಳಿ ಬಾ" ಎಂದು ಕೂಗಿದರು. ಇದು ಕೇವಲ ಆನೆಯಲ್ಲ, ನಮ್ಮ ಕುಟುಂಬದ ಸದಸ್ಯೆ. ನಾವೆಲ್ಲರೂ ಅವಳ ನೆನಪಿನಲ್ಲಿ ಜೀವಿಸುತ್ತೇವೆ. ಮೆರವಣಿಗೆಯ ಕೊನೆಗೆ ಶ್ರೀ ಬಸವೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಸಭೆ ಸೇರಿ ಉಪ ತಹಶೀಲ್ದಾರರವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಅರಣ್ಯ ಇಲಾಖೆ ಭರವಸೆ ಕೊಟ್ಟಿದ್ದು, ಆದರೆ ಮಾಧುರಿ ಬೇಗನೆ ಮರಳಲಿ ಎಂಬುದು ಎಲ್ಲರ ಬಯಕೆಯಾಗಿದೆ.
News bureau Umesh Koli, UK9 Chikkodi.
ಈ ಆನೆ ಸಂಬಂಧ ಆಗಿದೆ. ಈ ಆನೆ ಹೊರಗೆ ಹೋಗಬಾರ್ದು ಅಂತ ನಾವು ಈ ರ್ಯಾಲಿಯಲ್ಲಿ ನಾವು ಬಾಂಧವರು ಎಲ್ಲರೂ ಕೂಡಿ ನಾವು ಈ ರ್ಯಾಲಿಯಲ್ಲಿ ಭಾಗವಹಿಸ್ತೀವಿ. ಜೈನ ಸಮಾಜ ಹಾಗೂ ನಾವು ಮುಸ್ಲಿಂ ಸಮಾಜದವರು ಎಲ್ಲ ಒಂದಾಗಿ ಇದ್ದೇವೆ ಹಾಗೂ ಒಂದಾಗಿ ಇರ್ತೇವೆ.
ಎಲ್ಲರದು ಐತಿ. ಅದ್ರ ಸಂಬಂಧ ಆನಿ ಇಲ್ಲೇ ಶೆಡಬಾಳದಾಗ ಇರಬೇಕು, ಒಯ್ಬಾರ್ದು. ಈ ಆನಿ ಸಂಬಂಧ ನಾವೆಲ್ಲರೂ ಕೂಡಿ ಇಲ್ಲಿ ಭಾಗಿದ್ದೇವೆ.
हाथी जो लेके गए हैं, हाथी वन तारा में जो रहने का है ना, अभी हमारे यहाँ भी रहता है वो, इधर भी रहना चाहिए और हम सब साथ देंगे, हमारे साथ में रहता है क्या, और हमारे सब साथ, हमारे सब लोग, हिंदू लोग, मुसलमान लोग, सब लोग हमारे उसके साथ में हैं। हाँ, और वो हाथी भेजना चाहिए। हाँ, हमारे हाथी हमारे को आना है।
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.